ಸಂಸತ್ ಸಮರದ ಮಹಾ ತೀರ್ಪಿಗೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಲೋಕಸಭೆ ಎಲೆಕ್ಷನ್ ಕೌಂಟಿಂಗ್ ಶುರುವಾಗುತ್ತೆ. ಇಡೀ ಭಾರತ ಕಾಯ್ತಾ ಇದ್ದಂತ ಕ್ಷಣ ಇದೀಗ ಬಂದೇ ಬಿಟ್ಟಿದೆ. ಬೆಳಗ್ಗೆ 8 ಗಂಟೆಯಿಂದಲೇ ಶುರುವಾಗಲಿದೆ ಕೌಂಟಿಂಗ್. ದೇಶದ ಗದ್ದುಗೆ ಯಾರ ಪಾಲಾಗಲಿದೆ? ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹ್ಯಾಟ್ರಿಕ್ ಬಾರಿಸ್ತಾರಾ? ರಾಹುಲ್ ಗಾಂಧಿಗೆ ಲಕ್ ಕುದುರುತ್ತಾ? ಮತದಾರ ಯಾರ ಪರವಾಗಿ ತೀರ್ಪನ್ನ ಕೊಟ್ಟಿದ್ದಾನೆ? ಯಾರಿಗೆ ಮತದಾರ ಜೈ ಎಂದಿದ್ದಾನೆ? 543 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾರಿಗೆ ಎಷ್ಟು ಸ್ಥಾನ? ಮ್ಯಾಜಿಕ್ ನಂಬರ್ 272 ದಾಟುವುದು ಯಾರು? 7 ಹಂತಗಳಲ್ಲಿ ನಡೆದಿದ್ದಂತಹ ಸುದೀರ್ಘ ಯುದ್ಧ ಯಾರಿಗೆ ವರ ಕೊಡುತ್ತೆ? ಅಭ್ಯರ್ಥಿಗಳ ಎದೆಯಲ್ಲಿ ಶುರುವಾಗಿದೆ ಢವ ಢವ. ಒಂದ್ ಕಡೆ ಇಡೀ ಜಗತ್ತು ಕಾತರತೆಯಿಂದ ಕಾಯ್ತಾ ಇರ್ತಕ್ಕಂಥ ಭಾರತದ ಚುನಾವಣೆಯ ಫಲಿತಾಂಶ. ಈ ಒಂದು ಫಲಿತಾಂಶ ಬರೀ ಭಾರತಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ, ಬದಲಾಗಿ ಇಡೀ ಜಗತ್ತಿನ ಮೇಲೆ, ಇಡೀ ಜಗತ್ತಿನ ಆರ್ಥಿಕ ಸ್ಥಿತಿಗತಿಯ ಮೇಲೆ, ಇಡೀ ಜಗತ್ತಿನ ರಾಜಕೀಯ ಪರಿಸ್ಥಿತಿಗಳ ಮೇಲೆ ಪರಿಣಾಮ ಬೀರಬಹುದಾದಂಥ ಎಲ್ಲ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ನಮ್ಮ ನೆರೆಹೊರೆಯ ದೇಶಗಳಿಂದ ಹಿಡಿದು ಇಡೀ ಜಗತ್ತಿನ ನಮ್ಮ ಮಿತ್ರ ರಾಷ್ಟ್ರಗಳ ಹೊರಗೂ ಶತ್ರು ರಾಷ್ಟ್ರಗಳವರೆಗೂ ಸಹ ಎಲ್ಲರೂ ಸಹ ಭಾರತದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನೋದನ್ನ ಎದುರು ನೋಡ್ತಾ ಇರ್ತಕ್ಕಂಥದ್ದು. ಇದೆಲ್ಲದರ ನಡುವೆ ಸುಮಾರು 2 ತಿಂಗಳ ಸಮರ, 2 ತಿಂಗಳ ಯುದ್ಧಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆ. ಆ ಯುದ್ಧದ ಫಲಿತಾಂಶ, ಯುದ್ಧದಲ್ಲಿ ಯಾರು ಗೆದ್ದಿದ್ದಾರೆ, ಯುದ್ಧದಲ್ಲಿ ಯಾರು ಓಡ್ ಹೋಗಿದ್ದಾರೆ, ಯುದ್ಧದಲ್ಲಿ ಗೆದ್ದಿರ್ತಕ್ಕಂಥ ಆ ಒಬ್ಬ ನಾಯಕನಿಗೆ ಯಾವ ರೀತಿಯಾಗಿ ಪಟ್ಟವನ್ನು ಕಟ್ಟಲಾಗುತ್ತೆ, ಎಲ್ಲವೂ ಸಹ ಇವತ್ತು ನಿರ್ಧಾರವಾಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಕ್ಸಾಕ್ಟ್ಲಿ 8 ಗಂಟೆಗೆ ಕೌಂಟಿಂಗ್ ಶುರುವಾಗುತ್ತೆ. ಈಗಾಗಲೇ ಕೌಂಟಿಂಗ್ಗೆ ಬೇಕಾಗಿರುವಂತಹ ಎಲ್ಲಾ ಸಿದ್ಧತೆಗಳನ್ನು ಚುನಾವಣಾ ಆಯೋಗ ಮಾಡಿಕೊಂಡಿದೆ. ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿರುವಂಥದ್ದು, ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಗೊಂದಲಗಳು ನಿರ್ಮಾಣ ಆಗಬಾರದು ಅನ್ನೋದರ ನಿಟ್ಟಿನಲ್ಲಿ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳನ್ನ ಚುನಾವಣಾ ಆಯೋಗ ಮಾಡಿಕೊಂಡಿದೆ. ಬಿಟಿವಿ, ನಿಮ್ಮ ಬಿಟಿವಿ ಕ್ಷಣ ಕ್ಷಣದ ಅಪ್ಡೇಟ್ಸ್, ಕ್ಷಣ ಕ್ಷಣದ ಅಪ್ಡೇಟ್ಸ್ ಮತ್ತು ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಟ್ರೆಂಡಿಂಗ್ ಇದೆ, ಯಾವ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ, ಯಾವ ಅಭ್ಯರ್ಥಿಗೆ ಹಿನ್ನಡೆಯಾಗ್ತಾ ಇದೆ, ಎಷ್ಟು ಮತಗಳನ್ನ ಅಭ್ಯರ್ಥಿಗಳು ಗಳಿಸ್ತಾ ಇದ್ದಾರೆ ಮತ್ತು ಯಾವ ಅಭ್ಯರ್ಥಿ ಗೆಲುವಿನ ದಾಪುಗಾಲತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ, ಎಲ್ಲ ಡೀಟೇಲ್ಸ್ ಅನ್ನ ನಿಮಗೆ ಕೊಡ್ತಾ ಹೋಗ್ತೀವಿ.
ಸಮರದ ಮಹಾ ತೀರ್ಪು. ಓಕೆ, ಸೊ ನೋಡಿ ಈಗ ಯಾವ ರೀತಿಯಾಗಿ ಚುನಾವಣಾ ಸಿಬ್ಬಂದಿಗಳು ಮತ್ತು ಪೊಲೀಸರು ಭದ್ರತೆಗೋಸ್ಕರ ನಿಯೋಜನೆಗೊಂಡಿದ್ದಾರೆ ಅನ್ನುವಂಥದ್ದು. ಮತ ಎಣಿಕಾ ಕೇಂದ್ರಗಳತ್ತ ಎಲ್ಲರೂ ಸಹ ಆಲ್ರೆಡಿ ಬರ್ತಾ ಇದ್ದಾರೆ, ಒಬ್ಬೊಬ್ಬರೇ ಬರ್ತಾ ಇರ್ತಕ್ಕಂಥದ್ದು. ಸಿಬ್ಬಂದಿಗಳು ಇನ್ನೇನು ಒಂದು 7:30 ಅಥವಾ 7 ಗಂಟೆ ಸುಮಾರಿಗೆ ಮತಕೇಂದ್ರಗಳತ್ತ ಬರ್ತಾರೆ. ಅದಕ್ಕೂ ಮುಂಚಿತವಾಗಿ
ಈಗ ಆಲ್ರೆಡಿ ಬರ್ತಾ ಇದ್ದಾರೆ. ಪೊಲೀಸರು ಕೂಡ ಭದ್ರತೆಯನ್ನು ವಹಿಸಿರೋದನ್ನ ಗಮನಿಸ್ತಾ ಇದ್ದೀವಿ. ಹೆಚ್ಚಿನ ಭದ್ರತೆಯನ್ನ ನೀಡಲಾಗತ್ತೆ. ಕಾರಣ ಇಷ್ಟೇ, ಅಲ್ಲಿ ಯಾವುದು ಕೂಡ ಸಮಸ್ಯೆಗಳು ಆಗಬಾರದು ಅಂತ ಹೇಳಿ. ವೋಟಿಂಗ್ಗೆ ಯಾವ ರೀತಿ ಕೇರ್ ಮಾಡ್ಲಾಗತ್ತೋ ಕೌಂಟಿಂಗ್ಗೆ ಅದಕ್ಕಿಂತ ಜಾಸ್ತಿ ಕೇರ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವತ್ತು ಏನ್ ಆಗತ್ತೆ ಅನ್ನೋದು ಗೊತ್ತಾಗಿರೋದಿಲ್ಲ, ಕೆಲಸ ಅಷ್ಟೇ ಆಗ್ತಾ ಇರತ್ತೆ.
ಹೌದು, ಎಸ್,
ಬಟ್ ಇವತ್ತು ಏನೆಲ್ಲ ಚೇಂಜಸ್ ಬೇಕಾದ್ರೂ ಆಗಬಹುದು, ಆ ಚಾನ್ಸಸ್ ಇದೆ. ಸೊ ಗಲಾಟೆಗಳ ನಡೆಯುವಂತಹ ಚಾನ್ಸಸ್ ಇರತ್ತೆ. ಕೌಂಟಿಂಗ್ ಕ್ಷೇತ್ರ ಏನು ಸೆಂಟರ್ಗಳಿದೆ ಅಲ್ಲಿ ಬೇರೆ ಬೇರೆ ಪಾರ್ಟಿಯ ಎಲ್ಲ ಲೀಡರ್ಸ್ಗಳು ಕೂಡ ಅಲ್ಲಿ ಹಾಜರಿರ್ತಾರೆ. ಅಂದ್ರೆ ಆ ಲೋಕಸಭಾ ವ್ಯಾಪ್ತಿಯ ಜನರಲ್ಲಿರೋದ್ರಿಂದಾಗಿ ಒಂದಷ್ಟು ಗಲಾಟೆಗಳು ಅಥವಾ ಬೇರೆ ರೀತಿ ಸಮಸ್ಯೆಗಳು ಎದುರಾಗಬಹುದು ಅನ್ನುವ ಕಾರಣಕ್ಕೆ ಹೆಚ್ಚಿನ ಭದ್ರತೆಯನ್ನ ನೀಡಲಾಗತ್ತೆ. ಸದ್ಯದ ವಿಜುವಲ್ಗಳಿದು. ಬೆಂಗಳೂರಿನ ಮತ ಎಣಿಕೆ ಕೇಂದ್ರಗಳತ್ತ ಯಾವ ರೀತಿ ಬಿಗಿ ಪೊಲೀಸ್ ಬಂದೋಬಸ್ತ್ ಇದೆ, ಜೊತೆಗೆ ಅಲ್ಲಿನ ಸಿಬ್ಬಂದಿ ಬರ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಒಂದು 100 ಮೀಟರ್ ಸುತ್ತಮುತ್ತ ಎಲ್ಲೂ ಕೂಡ ಜನಸಂದಣಿ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕೇರ್ ಟೇಕರ್ ಮಾಡ್ತಾರೆ.
ಆಗದೇ ಇರುವ ನಿಟ್ಟಿನಲ್ಲಿ ಬೇಕಾಗಿರುವಂತಹ ಭದ್ರತೆಗಳು.
ಅಂದ್ರೆ
ಆಮೇಲೆ ಎಲ್ರಿಗೂ ID card ಅನ್ನು ಒದಗಿಸಲಾಗಿದೆ,
ಹೌದು, ವಿತೌಟ್ ಪಾಸು ಮೀಡಿಯಾದವರು ಕೂಡ ಅಲ್ಲಿ ಎಂಟ್ರಿ ಕೊಡೋದಕ್ಕೆ ಚಾನ್ಸೇ ಇಲ್ಲ.
ಎಂಟ್ರಿ ಇಲ್ಲ ಅನ್ನುವಂಥದ್ದು.
ಅಷ್ಟರ ಮಟ್ಟಿಗೆ ಬಿಗಿ ಭದ್ರತೆ ಇರತ್ತೆ ಅಲ್ಲಿ.